ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಘಟನೆ ಕುರಿತು ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಸಿಐಡಿ ಡಿಜಿಪಿ. ನಂತರ ವಾಪಸ್ಸಾಗಿದ್ದಾರೆ ಸಿಐಡಿ ಡಿಜಿಪಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. MA Salim ಕುಟುಂಬಸ್ಥರಿಗೆ ಒಂದ್ ಕಡೆಯಲ್ಲಿ ಸಾಂತ್ವನ ಹೇಳುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಆರೋಪಿಗೆ ತಕ್ಕ ಶಿಕ್ಷೆ ಕೊಡಿಸುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಅಂಜಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿ ಇದು. ಒಂದು ಕಡೆಯಲ್ಲಿ ಅಂಜಲಿ ಸಹೋದರಿ ಯಶೋಧ ಅವರನ್ನ ಸಿಐಡಿ ಅಧಿಕಾರಿಗಳು ಭೇಟಿಯಾದರು. ಭೇಟಿಯಾಗಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಕುಟುಂಬಸ್ಥರಿಗೆ ನ್ಯಾಯ ಕೊಡಿಸ್ತೇನೆ ಎನ್ನುವಂಥದ್ದಾಗಿ ಹೇಳಿದ್ದಾರೆ. ಒಟ್ಟಿನಲ್ಲಿ ಆರೋಪಿಗೆ ತಕ್ಕ ಶಿಕ್ಷೆಯನ್ನ ಕೊಡಿಸುವಂತ ಭರವಸೆಯನ್ನ ಸಿಐಡಿ ಅಧಿಕಾರಿಗಳು ಕೊಟ್ಟಿದ್ದಾರೆ ಅಂತೇಳಿ ಇಲ್ಲಿ ಯಶೋಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಅಂಜಲಿ ಅಂಬಿಗೇರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಘಟನೆ ಕುರಿತು ಮಾಹಿತಿಯನ್ನ ಸಿಐಡಿ ಡಿಜಿಪಿ ಪಡ್ಕೊಂಡಿದ್ದಾರೆ. ವಿಚಾರಣೆ ನಂತರ ಸಿಐಡಿ ಡಿಜಿಪಿ MA Salim ಕುಟುಂಬಸ್ಥರಿಗೆ ಇಲ್ಲಿ ಸಾಂತ್ವನ ಹೇಳುವಂತ ಕೆಲಸ ಕೂಡ ಆಗಿದೆ. ಆರೋಪಿಗೆ ತಕ್ಕ ಶಿಕ್ಷೆ ಕೊಡಿಸುವಂತ ಭರವಸೆ ನೀಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಪ್ರಕರಣದ ತನಿಖೆಯನ್ನ ಸಿಐಡಿ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ.
ಬೆಳಗ್ಗೆ ಎಷ್ಟಾಗಿತ್ತು ಟೈಮ್ ಅಂತಂದ್ರೆ 5:20 ಆಗಿತ್ತು ರೀ. ಏನು ಮಾತಾಡಿದ ಅವ್ನಿಗೆ? ಇಲ್ಲ ರೀ, ಮದ್ವೆ ಮಾಡ್ಕೋತೇನೆ ಅಂತಂದ ರೀ ನಮ್ಮ ಮಮ್ಮಿ ಮುಂದೆ. ನಮ್ಮಮ್ಮ ನಿಮ್ಮ ಮನ್ಯಾಗ ದೊಡ್ಡವರು ಕರ್ಕೊಂಬ ಅಂತಂದು ಅಂದ್ಲು ರೀ. ಅಂದಿದ್ದಕ್ಕೆ ಅಂಜಲಿ ಬರ್ತಿಲ್ಲ ನನ್ನ ಜೋಡಿ ಮೈಸೂರಿಗೆ ಅಂತ ಹೇಳಿದ ರೀ ನಮ್ಮ ಅಕ್ಕಗೆ. ನಮ್ಮ ಅಕ್ಕ ಬರಂಗಿಲ್ಲ ಅಂದಿದ್ದಕ್ಕೆ ಚಾಕು ಹಾಕಿದ ರೀ ಅವ ಅಂತ.
ಮತ್ತೇನು ಕೇಳಿ?
ಮತ್ತೇನು ಕೇಳಿಲ್ಲ, ಅವ್ರು ಭರವಸೆನೇ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅವ್ರಿಗೆ ಶಿಕ್ಷೆ ಆಕೈತಮ್ಮ ಅವ್ನಿಗೆ. ಮತ್ತು ಹುಡ್ಗಿ ಕೇಸ್ ಅದಾವೇನು ಇಲ್ಲಿ ಅವ್ನು ಯಾವಾರ ಅಂದ್ರೆ ಅದೇನು ಗೊತ್ತಿಲ್ಲ ರೀ ನಮ್ಗೆ. ಇಲ್ಲೊಂದು ಹುಡ್ಗಿದು 5 ತೊಲಿ ಬಂಗಾರ ಒಯ್ದಿದ್ದು ಅದೊಂದು ಗೊತ್ತು ರೀ. ಅವಾಗ ನೋಡೇವಿ ಇವನ್ನ, ಮತ್ತು ನೋಡೇ ಇಲ್ರಿ, ಪರಿಚಯ ಇಲ್ರಿ ಅವ ನಮ್ಗಂತ.
ಎಷ್ಟು ಜನ ಇದ್ರಮ್ಮ ಒಳಗೆ? ಆಫೀಸರ್ ಎಷ್ಟು ಮಂದಿ ಬಂದಿದ್ರು? ಒಂದು ಮೂರು.
ಅವರು ಒಬ್ರು ಇದ್ರು, DC ಸಾಹೇಬ್ರು ಒಬ್ರು, CID ಅವ್ರು ಇಬ್ರು ಇದ್ರು.
ಹಾಂ, DG Saheb. ಹಾಂ, ಭರವಸೆ ಕೊಟ್ರ ನಿಮ್ಗೆ?
ಸ್ವಲ್ಪ ಸ್ವಲ್ಪ ಭರವಸೆ ಐತಿ, ಪೂರ್ತಿ ಬರ್ಬೇಕಂದ್ರೆ ಅವ್ರು ಶಿಕ್ಷೆ ಕೊಡ್ಬೇಕು. ಅವ್ರು ಇನ್ನೂ ಎನ್ಕ್ವೈರಿ ಮಾಡೋದ್ರಾಗ ಅದಾರ ಅವ್ನು. ಅವ್ರು ಗಲ್ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ ಆಗ್ಬೇಕು.
ಏನು ಶಿಕ್ಷೆ ಆಗ್ಬೇಕಂತೀಯಮ್ಮ? ಹಾಂ
ಸರ್ಕಾರದಾಗ ಗಲ್ ಶಿಕ್ಷೆ ಇಲ್ಲ ಅನ್ನತ್ತಾರ ಅವರು. ಈಗ ಎಲ್ಲ ಮಂದಿನೂ ಅದ ಅಂತಾರೆ, ಗಲ್ ಶಿಕ್ಷೆ ಇಲ್ಲ, ಎನ್ಕೌಂಟ್ರ್ ಇಲ್ಲ ಅಂತಾರೆ. ಇವನಿಂದ ಗಲ್ ಶಿಕ್ಷೆ ಇದು ಆಗ್ಬೇಕು, ಮೇಲೆದ್ದಬೇಕು. ಮುಂದೊಂದು ಹುಡುಗ ಯಾವ್ದಾರ ಒಂದು ಹುಡ್ಗಿನ ಪ್ರೀತಿ ಮಾಡಿದ್ರು ಈ ಥರ ಮಾಡಬಾರ್ದು, ಆ ಹುಡ್ಗಿನ ಚೆನ್ನಾಗಿ ಮದ್ವೆ ಮಾಡ್ಕೊಂಡು ನೋಡ್ಕೋಬೇಕು ಅನ್ನೋ ಥರ ಹೆದ್ರಿಕಿರ್ಬೇಕು ಅವರು.
ಹಾಂ ಹಾಂ ಈಗ ಅವನು ಇಲ್ಲಿಂತ್ರ ಮೈಸೂರಿಗೆ ಹೋಗಿದ್ದ, ಅದನ್ನೆಲ್ಲ ಹೇಳಿದ್ರ ನಿಮ್ಮನ್ನು?
ಆ ಥರ ಶಿಕ್ಷೆ ಕೊಡ್ಬೇಕು. ಅದೇನು ಕೇಳಲಿಲ್ಲ ಅವ್ರು.
ಹ್ಞೂ.
ಕೇಳಿಲ್ಲ ರೀ.
ಹ್ಞೂ.
ಅಂದ್ರೆ ಮನ್ಯಾಗ ಏನು ಘಟನೆ ಆಯ್ತು ಅದ್ರ ಬಗ್ಗೆ ಕೇಳ್ಯಾರ.
ಮನ್ಯಾಗ ಏನು ಘಟನೆ ಆಯಿತು ಅದ್ರ ಬಗ್ಗೆ.
ಹಾಂ, ಇನ್ನು ನೀವೇನು ಹೇಳಿದ್ರಿ?
ನಾವು ಹೇಳಿದ್ವಿ ಹಿಂಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.